Lions International Club District 317F ಹಾಗೂ ಲಿಯೋ ಕ್ಲಬ್ ಆಫ್ ಕಿರಣ ವತಿಯಿಂದ ದಿನಾಂಕ 21-2-26 ಇದೇ ಶನಿವಾರರಂದು ವಾಸವಿ ಶಾಲೆಯ ಆವರಣದಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜನೆ ಮಾಡಿದ್ದು, ಈ ಒಂದು ಉದ್ಯೋಗ ಮೇಳದಲ್ಲಿ ಸುಮಾರು ಒಂದು 50ಕ್ಕೂ ಹೆಚ್ಚು ಕಂಪನಿಗಳು ಪಾರ್ಟಿಸಿಪೇಟ್ ಮಾಡ್ತಿದೆ. ನಾವು ಇಲ್ಲಿ ಇದರಲ್ಲಿ ನೋಡ್ಬೋದು, ಈ ಬ್ರೌಚರಲ್ಲಿ ಎಷ್ಟು ಕಂಪ್ನಿ ಎಲ್ಲ ಬರುತ್ತೆ, ಯಾವ ರೀತಿ ಇರುತ್ತೆ. SLC, PU, degree, diploma, ITI, graduation, post graduation ಎಲ್ಲರಿಗೂ ಒಂದು ಉದ್ಯೋಗ ಕೊಡಿಸುವಂತ ಒಂದು ವ್ಯವಸ್ಥೆ ಮಾಡ್ತಿದೀವಿ. ಯಾರು ಅನ್ಎಂಪ್ಲಾಯ್ಮೆಂಟ್ಸ್ ಇದ್ದಾರೆ, ಸೊ ದಯವಿಟ್ಟು ಆ ಒಂದು ಅನ್ಎಂಪ್ಲಾಯ್ಮೆಂಟ್ಸ್ ಅವರು ರಿಕ್ವೈರ್ಮೆಂಟ್ ಇರೋರು ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಒಂದು ಅವರ ಒಂದು ರಿಕ್ವೈರ್ಮೆಂಟ್ ಫುಲ್ಫಿಲ್ಮೆಂಟ್ ಮಾಡ್ಕೋಬೇಕಾಗಿ ವಿನಂತಿ ಮಾಡ್ಕೊಳ್ತೀನಿ. ಉದ್ಯೋಗ ಮೇಳದಲ್ಲಿ 70 ಸ್ಟಾಲ್ಸ್ ಇರುತ್ತೆ. ಆ 70 ಸ್ಟಾಲ್ಸ್ ಅಲ್ಲಿ ಈಚ್ ಕಂಪ್ನಿಗೆ ಒಂದು, ಈಚ್ ಡಿಪಾರ್ಟ್ಮೆಂಟ್ಗೆ ಒಂದು ಕಂಪ್ನಿ ಸ್ಟಾಲ್ ಕೊಟ್ಟಿರ್ತೇವೆ. ಸೊ ಇಲ್ಲಿ ನಾವು ಬೋತ್ ಆನ್ಲೈನ್ ಬಿಟ್ಟಿದ್ದೀವಿ, ಆಫ್ಲೈನ್ ಬಿಟ್ಟಿದ್ದೀವಿ. ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡ್ಕೊಂಡವರು ಡೈರೆಕ್ಟ್ ಇಂಟರ್ವ್ಯೂ ಅಟೆಂಡ್ ಮಾಡ್ಬೋದು. ಆಫ್ಲೈನ್ ಯಾರು ಬರ್ತಾರೆ ಅವ್ರಿಗೆ ಸರ್ ಅಲ್ಲೇ ಹೆಲ್ಪ್ ಡೆಸ್ಕ್ ಅಂತ ಇರುತ್ತೆ. ಹೆಲ್ಪ್ ಡೆಸ್ಕ್ ಅಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ನಂತರ ಅವರು ಇಂಟರ್ವ್ಯೂ ಯಾರು ಅಟೆಂಡ್ ಮಾಡ್ಲಿಕ್ಕೆ ಹೋಗ್ತೀರಾ ಅವರು ಪಾಸ್ಪೋರ್ಟ್ ಸೈಜ್ ಫೋಟೋ ಒಂದು, ಆಧಾರ್ ಕಾರ್ಡ್ ಜೆರಾಕ್ಸ್, ರೆಸ್ಯೂಮು, SLC ಮಾಡಿದ್ರೆ SLC marks card xerox, ಇಲ್ಲ ಅವ್ರು ಯಾವುದು ಓದಿದ್ರೆ ಅದು ಜೆರಾಕ್ಸ್ ತಗೊಂಡ್ಬರ್ಬೇಕಾಗಿ ಮನವಿ ಮಾಡ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಅಜಯ್ ಕೀರ್ತಿ ಅಂದ್ಬಿಟ್ಟು, ಜಿಲ್ಲೆ 317F Lions Club International ಇದರ DC ಅಂದ್ರೆ District Chairperson for Youth Development ಆಗಿ ಉಸ್ತುವಾರಿಯನ್ನ ವಹಿಸಿಕೊಂಡಿದ್ದೇವೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ತಿಳಿದಿರುವಂತೆ ಲಯನ್ಸ್ನ ಇನ್ನೊಂದು ಮುಖ ಅಂದ್ರೆ ಅಂಗಸಂಸ್ಥೆಯಾಗಿ ಲಿಯೋ ಅಂತ ಹೇಳ್ತೀವಿ. ಲಯನ್ಸ್ ಅನ್ನೋದು ಇಂಟರ್ನ್ಯಾಷನಲ್, ಅದು ದೊಡ್ಡ ಮಟ್ಟದ್ದು. ಅದರ ಅಡಿಯಲ್ಲಿ ಕೆಲಸ ಮಾಡುವಂತದ್ದು ಲಿಯೋ ಕ್ಲಬ್. ಇವತ್ತಿನ ದಿನ ನಮ್ಮ ಶಿಡ್ಲಘಟ್ಟದ ಯೂತ್ ಆದಂತಹ ಶ್ರೀಕಾಂತ್, ಲೋಕೇಶ್ ಮತ್ತೆ ಟೀಮ್ನವರು ಬಹಳ ಅದ್ಭುತವಾದ ಒಂದು ಉದ್ಯೋಗ ಮೇಳವನ್ನ ಆಯೋಜಿಸಿರ್ತಾರೆ. ಇವರಿಗೆ ನಮ್ಮೆಲ್ಲರ ಶುಭಕಾಮನೆಗಳು ಹಾಗೂ ಅಭಿನಂದನೆಗಳು. ನಮ್ಮ ಶಿಡ್ಲಘಟ್ಟದ ಎಲ್ಲ ಯುವಜನರು ಸಹ ಇದರ ಒಂದು ಸಂಪೂರ್ಣವನ್ನ ಲಾಭವನ್ನ ಪಡೆದುಕೋಬೇಕು ಅಂತ ಎಲ್ಲರಲ್ಲೂ ತಮ್ಮಲ್ಲಿ ಮನವಿ. ರಿಯಲ್ ಆಗಿ ಹೇಳ್ಬೇಕಂದ್ರೆ ನಮ್ಮ ಲಯನ್ಸ್ ಸಂಸ್ಥೆಯಲ್ಲಿ ಎಂಟು ಗ್ಲೋಬಲ್ ಕಾಸಸ್ ಇಟ್ಕೊಂಡು ನಾವು ಎಲ್ಲ ರೀತಿಯಾದಂತಹ ಕಾರ್ಯಕ್ರಮಗಳನ್ನ ಆಯೋಜಿಸ್ತಾ ಇರ್ತೀವಿ. ಮೊದಲನೇದಾಗಿ ವಿಷನ್. ಅಂದ್ರೆ ಈ ಒಂದು ವಿಷನ್ ಕಾರ್ಯಕ್ರಮದ ಅಡಿಯಲ್ಲಿ ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ ಇದುವರೆಗೆ 15,000 ಮಕ್ಕಳಿಗೆ ನಾವು ವಿಷನ್ ಸ್ಕ್ರೀನಿಂಗ್ ಮಾಡಿಸಿ ಅವರಿಗೆ ಸುಮಾರು 1500 ಮಕ್ಕಳಿಗೆ ಉಚಿತವಾಗಿ ಸ್ಪೆಕ್ಟಕಲ್ಸ್ ಅನ್ನು ಡಿಸ್ಟ್ರಿಬ್ಯೂಟ್ ಮಾಡಿರುವಂತಹ ಕಾರ್ಯಕ್ರಮ ನಡೆದಿದೆ. ಅದರ ಜೊತೆಗೆ ಡಯಾಬಿಟಿಸ್ ಅವೇರ್ನೆಸ್ ಕಾರ್ಯಕ್ರಮಗಳನ್ನು ಹಲವಾರು ಮಾಡಿದ್ದೀವಿ. ಹಾಗೂ ಹಂಗರ್ ರಿಲೀಫ್ ಅಂತ ಒಂದು ಪ್ರೋಗ್ರಾಮ್ ಇರುತ್ತೆ. ಈ ಹಂಗರ್ ರಿಲೀಫ್ ನಲ್ಲಿ ಸುಮಾರು 175 ವಾರಗಳಿಂದ ಸತತವಾಗಿ ಹಸಿದವರಿಗೆ ನಾವು ಸಂತೆಯಲ್ಲಿ ಉಚಿತವಾಗಿ ಅವರಿಗೆ ಊಟಗಳನ್ನು, ಮಧ್ಯಾಹ್ನದ ಊಟಗಳನ್ನು ಕೊಡುವಂತಹ ಒಂದು ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿರ್ತೇವೆ. ಇದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಎನ್ವಿರಾನ್ಮೆಂಟ್ ಕಾರ್ಯಕ್ರಮಗಳನ್ನು ಕೂಡ ಹಲವಾರು ಮಾಡಿದ್ದೇವೆ. ಇದರ ಅಡಿಯಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ರೀಸೆಂಟ್ ಆಗಿ ಒಂದು 6,000 ಗಿಡಗಳನ್ನ ಒಂದು 25 ಎಕರೆ ಜಮೀನಿನಲ್ಲಿ ನೆಟ್ಟಿರುವಂತಹ ಒಂದು ಕಾರ್ಯಕ್ರಮ.